ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಬುಧವಾರ ಬುಧವಾರ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಅಂತ ನೀರು ದೋಸೆನ ಮಾಡಿದ್ದೆ, ಹಾಗೆ ಈವ್ನಿಂಗ್ ಸ್ನ್ಯಾಕ್ಸ್ ಸ್ನ್ಯಾಕ್ಸ್ಗೆ ಅಂತ ಅವಲಕ್ಕಿಯಿಂದ ಚಕ್ಲಿನ ಮಾಡಿದ್ದೆ. ಆ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಟಿನ್ಯೂ ಆಗಿ ನೋಡಿ. ಬೆಳಗ್ಗೆ ನೀರು ದೋಸೆನ ಮಾಡೋಣ ಅಂತಲೇ ನಾನು ರಾತ್ರಿನ ಅಕ್ಕಿನ ನೆನೆಸಿಟ್ಕೋತಾ ಇದ್ದೀನಿ. ಇಲ್ಲಿ ಇದಕ್ಕೆ ಒಂದು ಗ್ಲಾಸ್ ರೇಷನ್ ಅಕ್ಕಿನ ನಾನು ಇದನ್ನು ತೊಗೊಂಡಿದ್ದೀನಿ. ನೀವು ಯಾವ ರೇಷನ್ ಯಾವ ಅಕ್ಕಿ ಕೂಡ ಬಳಸ್ಬೋದು. ಸೋನಾ ಮಸೂರಿ ಅಕ್ಕಿ ಅಥವಾ ರೇಷನ್ ಅಕ್ಕಿ ಯಾವ ಅಕ್ಕಿ ಕೂಡ ಬಳಸ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ ನೀರು ದೋಸೆ ಅನ್ನೋದು. ರಾತ್ರಿನೇ ನಾನು ಒಂದು ಗ್ಲಾಸ್ ನೀರು ಅಕ್ಕಿಗೆ ಚೆನ್ನಾಗಿ ನೆನೆಸ್ಕೊಂಡಿದ್ದೆ. ಬೆಳಗ್ಗೆ ತುಂಬ ಚೆನ್ನಾಗಿ ನೆನೆದಿತ್ತು. ಇವಾಗ ಇದನ್ನು ನಾನು ರುಬ್ಕೋತಾ ಇದ್ದೀನಿ. ಇದನ್ನು ರುಬ್ಕೊಳ್ಳುವಾಗ ನಾವು ಜಾಸ್ತಿ ನೀರು ಹಾಕಿ ರುಬ್ಕೋಬಾರ್ದು, ಯಾಕಂದರೆ ಅದು ನೈಸಾಗಿ ಪೇಸ್ಟ್ ಥರ ಆಗಬೇಕು. ನಾವು ಮೊದಲೇ ನೀರು ಹಾಕಿ ರುಬ್ಕೊಂಡ್ಬಿಟ್ರೆ ಅದು ತರಿ ತರಿಯಾಗಿ ಬಂದುಬಿಡುತ್ತೆ, ತುಂಬ ನೈಸಾಗಿ ಬರೋಲ್ಲ. ಆಮೇಲೆ ದೋಸೆ ಕೂಡ ಚೆನ್ನಾಗಿ ಬರಲ್ಲ. ಹಾಗಾಗಿ ಒಂದು ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ರುಬ್ಕೋಬೇಕು. ಇವಾಗ ಅದಕ್ಕೆ ನಾನು ಒಂದು ಒಂದು ಬೌಲ್ ಆಗುವಷ್ಟು ಕಾಯಿ ತುರಿನ ಹಾಕೋತಾ ಇದ್ದೀನಿ. ಬೇರೆ ಎಕ್ಸ್ಟ್ರಾ ಏನೂ ಹಾಕ್ತಾಯಿಲ್ಲ, ಇಷ್ಟು ಮಾತ್ರನೇ ಹಾಕಿ ಮಾಡ್ಕೊಳ್ಳೋದು ನೀರು ದೋಸೆ ತುಂಬಾ ಸುಲಭ ಮತ್ತು ಈಸಿಯಾಗಿ ಕೂಡ ಮಾಡ್ಕೋಬೋದು. ಬೆಳಗ್ಗಿನ ಬ್ರೇಕ್ಫಾಸ್ಟಿಗೆ ಗಡಿಬಿಡಿಯಲ್ಲಿ ನೆನೆಸಿಟ್ಕೊಳ್ಳೋದು ಆ ಥರ ಏನೂ ಆಗಲಿಲ್ಲ ಅಂದರೆ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ನಾವು ನೀರು ದೋಸೆನೇ ಮಾಡ್ಕೋಬೋದು. ಇವಾಗ ರುಬ್ಕೊಂಡಾದ್ಮೇಲೆ ನಾವು ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕಾಗತ್ತೆ. ಎಲ್ಲಿವರೆಗೂ ಅಂದರೆ ಸ್ಪೂನಲ್ಲಿ ಟ್ರಾನ್ಸ್ಪರೆಂಟಾಗಿ ಸ್ಪೂನ್ ಟ್ರಾನ್ಸ್ಪರೆಂಟಾಗಿ ಕಾಣಬೇಕು, ಅಲ್ಲಿವರೆಗೂ ನಾವು ಇದನ್ನು ನೀರನ್ನು ನೀರು ಮಿಕ್ಸ್ ಮಾಡ್ಕೋಬೇಕು. ನಾವೇನಾದರೂ ನೀರು ಮಿಕ್ಸ್ ಮಾಡ್ಕೊಳ್ಳೋದ್ರಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ದೋಸೆ ಚೆನ್ನಾಗಿ ಬರಲ್ಲ. ಹಾಗಾಗಿ ಆದಷ್ಟು ಸ್ವಲ್ಪ ಜಾಸ್ತಿನೇ ಅಂದರೆ ನಾನಿಲ್ಲಿ ಒಂದು ಗ್ಲಾಸ್ ಅಕ್ಕಿಗೆ ಮಿನಿಮಮ್ ಅಂದರೆ ಒಂದು ಎರಡೂವರೆ ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇವಾಗ ಅದನ್ನು ಸೈಡಲ್ಲಿ ಎತ್ತಿಟ್ಕೊಂಡು ಇವಾಗ ಚಟ್ನಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಕಾಯಿ ತುರಿ, ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ, ಹಾಗೆ ಕೊತ್ತಂಬರಿ, ಸ್ವಲ್ಪ ಪುದೀನ, ಹಾಗೆ ಶುಂಠಿ, ಸ್ವಲ್ಪ ಉಪ್ಪು, ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊತೀನಿ. ಹಾಗೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೊಂಡು ಇದನ್ನು ನಾನು ನೀರು ಚಟ್ನಿನ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಕಾಂಬಿನೇಷನ್ ಆಗಿ ನೀರು ದೋಸೆಗೆ ಕಾಂಬಿನೇಷನ್ ಆಗಿ ನೀರು ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದಕ್ಕೊಂದು ಒಗ್ಗರಣೆ ಕೂಡ ಮಾಡ್ಕೊತಾ ಇದ್ದೀನಿ. ಒಂದು ಎಣ್ಣೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ ಸಾಸಿವೆ ಅದು ಸಿಡಿದಾದ್ಮೇಲೆ ಒಂದು ಸ್ವಲ್ಪ ಹಿಂಗನ್ನು ಹಾಕಿ ಇವಾಗ ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಇವಾಗ ಚಟ್ನಿ ಕೂಡ ರೆಡಿ ಆಯಿತು. ಇವಾಗ ಇಷ್ಟೆಲ್ಲ ಮಾಡೋ ಅಷ್ಟರಲ್ಲಿ ಶ್ರೇಯಸ್ ಮತ್ತು ಸನ್ನಿಧಿ ಇಬ್ಬರು ಎದ್ದಿದ್ರು. ಹಾಗಾಗಿ ಅವ್ರಿಗೂ ಸ್ವಲ್ಪ ಹಾಲನ್ನು ಕಾಯಿಸ್ಕೊಟ್ಟು ಇವಾಗ ದೋಸೆನ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಟೈಮ್ ಯಾರಾದರೂ ನೀರು ದೋಸೆನ ಮಾಡ್ತಾರೆ ಅಂದರೆ ಕಡಿಮೆ ಕ್ವಾಂಟಿಟಿಯಲ್ಲೇ ಟ್ರೈ ಮಾಡಬೇಕು. ಯಾಕಂದರೆ ಫಸ್ಟ್ ಟೈಮ್ ನಾವು ಯಾವುದೇ ರೆಸಿಪಿ ಅಥವಾ ಬೇರೆದೆಲ್ಲ ಟ್ರೈ ಮಾಡ್ತೀವಂದರೆ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ ಅಥವಾ ಒಂದೊಂದು ಸರಿ ಸಕ್ಸಸ್ ಕೂಡ ಆಗುತ್ತೆ. ಹಾಗಾಗಿ ಜಾಸ್ತಿ ಪ್ರಮಾಣದಲ್ಲಿ ಮಾಡಿ ಕೆಡಿಸೋದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲೇ ಮಾಡಿ ಟ್ರೈ ಮಾಡಿ ನೋಡಬೇಕು. ಸಕ್ಸಸ್ ಆದರೆ ಅಥವಾ ಚೆನ್ನಾಗಿ ಬಂದರೆ ನಾವು ಇನ್ನೊಂದು ಸರಿ ಜಾಸ್ತಿ ಏನಲ್ಲಿ ಮಾಡಬೇಕು. ಇವಾಗ ನಾನು ಕೂಡ ಅಷ್ಟೇ ಈ ನೀರು ದೋಸೆ ಮಾಡಬೇಕಾದ್ರೆ ಫಸ್ಟ್ ಟೈಮ್ ಮಾಡಿದಾಗ ಅಷ್ಟೊಂದು ಚೆನ್ನಾಗಿ ಬಂದಿರಲಿಲ್ಲ. ಬಟ್ ಸೆಕೆಂಡ್ ಟೈಮ್ ಮಾಡಿದಾಗ ತುಂಬ ಚೆನ್ನಾಗಿ ಬಂದಿತ್ತು. ಹಾಗಾಗಿ ಇವಾಗ ಅದನ್ನು ನಾನು ಯಾವಾಗ ನಮ್ಗೆ ತಿನ್ಬೇಕನ್ಸುತ್ತೋ ಅವಾಗ ಯಾವಾಗೆಲ್ಲ ಮಾಡ್ತೀನಿ. ಪ್ರತಿ ಸರಿ ದೋಸೆ ಹಾಕುವಾಗ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ತವೆ ಮೇಲೆ ಹಾಕ್ಕೋಬೇಕು. ಇಲ್ಲಾಂದರೆ ಗಟ್ಟಿ ಕನ್ಸಿಸ್ಟೆನ್ಸಿ ಹಾಗೆ ಉಳ್ಕೊಂಡು ಮೇಲ್ಗಡೆ ನೀರು ನೀರು ಮಾತ್ರ ಬರುತ್ತೆ, ದೋಸೆ ಚೆನ್ನಾಗಿ ಬರಲ್ಲ. ಆಮೇಲೆ ದೋಸೆ ಹಾಕಿದ ಮೇಲೆ ಒಂದು ಸ್ವಲ್ಪ ನಾವು ಎಣ್ಣೆನ ಸ್ಪ್ರೆಡ್ ಮಾಡೋದ್ರಿಂದ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾವು ಎಷ್ಟೊತ್ತಿಟ್ಟರೂ ಕೂಡ ದೋಸೆ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ತುಂಬಾ ಸಾಫ್ಟಾಗಿ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಕೆಲವರು ಎಣ್ಣೆ ಹಾಕೋದಿಲ್ಲ, ಇನ್ನು ಕೆಲವರು ಎಣ್ಣೆ ಹಾಕ್ತಾರೆ. ಬಟ್ ಎಣ್ಣೆ ಹಾಕಿದ್ರೇ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ. ನಾನು ಯಾವಾಗ ಮಾಡ್ತೀನೋ ಅವಾಗೆಲ್ಲ ಈ ರೀತಿ ಎಣ್ಣೆನೇ ಸ್ಪ್ರೆಡ್ ಮಾಡ್ಕೊತೀನಿ. ಆವಾಗ ಎಷ್ಟೊತ್ತು ಇಟ್ಟರೂ ಕೂಡ ಒಂದಕ್ಕೊಂದು ಅಂಟ್ಕೊಳ್ಳದೆ ಚೆನ್ನಾಗಿ ಬಂದಿರುತ್ತೆ ದೋಸೆ ಮಾತ್ರ. ಹಾಗೆ ನಾನು ರೀಸೆಂಟಾಗಿ ಒಂದು ಹೊಲಿಗೆ ಮಿಷನ್ನ ತೊಗೊಂಡಿದ್ದೆ ಅವತ್ತು, ಅದ್ರ ಬಗ್ಗೆ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಮನೇಲಿ ಒಂದು ಹೊಲಿಗೆ ಮಿಷಿನ್ ಅಂತ ಇದ್ದರೆ ನಮ್ಗೆ ಅಲ್ಪ ಸ್ವಲ್ಪ ಹೊಲಿಯೋಕೆ ಬಂದ್ರೂ ಸಾಕು, ಎಷ್ಟೊಂದು ಹೆಲ್ಪ್ ಆಗುತ್ತೆ. ಹಾಗೆ ನಾವು ಸ್ವಲ್ಪ ದುಡ್ಡು ಕೂಡ ಉಳಿಸ್ಬೋದು. ಹಾಗಾಗಿ ಇವತ್ತು ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ಒಂದೆರಡು ಟಾಪ್ಸನ್ನು ತೊಗೊಂಡಿದ್ದೆ, ಅದ್ರ ಜೊತೆಗೆ ಒಂದು ಓಲ್ಡ್ ಟಾಪ್ ಇತ್ತು, ಅದನ್ನು ಕೂಡ ನಾನು ಅಲ್ಟ್ರೇಷನ್ ಮಾಡ್ಕೋಬೇಕಿತ್ತು, ಮಾಡ್ತಾಯಿದ್ದೀನಿ. ಯಾಕಂದರೆ ನಾವು ಯಾವಾಗಲೂ ನಾವು ರೆಡಿಮೇಡ್ ಕುರ್ತಿ ತೊಗೊತೀವಿ ಅಥವಾ ಟಾಪ್ಸ್ ಈ ಥರ ಎಲ್ಲ ತೊಗೊಂಡೇ ತೊಗೊತೀವಿ ನೋಡಿ, ಬರೀ ಒಂದೊಂದೇ ಹೊಲಿಗೆ ಹಾಕಿರ್ತಾರೆ, ತುಂಬ ದಿನವೂ ಬರೋಲ್ಲ. ನಮ್ಗನ್ಸುತ್ತೆ ಕ್ವಾಲಿಟಿ ಸರಿ ಇಲ್ಲ ಅಥವಾ ಈ ರೀತಿ ಹೊಲಿಗೆ ಪೀಸ್ ತೊಗೋ ಥರ ಆದರೆ ಒಂದೊಂದು ಸರಿ ಬಿಟ್ಬಿಡ್ತೀವಿ. ಇಲ್ಲಾಂದರೆ ಬೇರೆ ಕಡೆ ಎಲ್ಲ ನಾವು ಬರೀ ಅಲ್ಟ್ರೇಷನ್ ಮಾಡೋಕ್ಕೋಸ್ಕರನೇ ಅಂತಲೇ ಒಂದು ನೂರು ರೂಪಾಯಿ ಅಥವಾ ಐವತ್ತು ರೂಪಾಯಿ ಹೀಗೆಲ್ಲ ಕೊಡಬೇಕಾಗತ್ತೆ. ಈ ಥರ ಇರುವಾಗ ನಮ್ಗೊಂದು ಸ್ವಲ್ಪ ಹೊಲಿಯೋಕೆ ಬಂದರೆ ಸಾಕು, ನಾವೇನು ಪರ್ಫೆಕ್ಟ್ ಟೇಲರ್ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾವು ಯೂಸ್ ಮಾಡ್ಕೋಬೋದು. ಈ ಥರ ಹೊಲಿಗೆ ಹಾಕೋದಾಗಲಿ ಅಥವಾ ಮನೇಲಿ ಕೆ ಸಣ್ಣ ಪುಟ್ಟ ಹೊಲಿಗೆ ಹೋಗಿರೋ ಬಟ್ಟೆಗಳೆಲ್ಲ ಇರುತ್ತೆ, ಆ ರೀತಿ ಎಲ್ಲ ನಾವು ಅಲ್ಟ್ರೇಷನ್ ಮಾಡ್ಕೋಬೋದು. ಈ ರೀತಿ ಮಾಡೋದ್ರಿಂದ ಸ್ವಲ್ಪ ನಮ್ಮ ಮನೆಗೆ ಹಣನೂ ಸೇವ್ ಮಾಡ್ಕೋಬೋದು, ಹಾಗೆ ಒಂದು ಸ್ವಲ್ಪ ದುಡ್ಡು ಕೂಡ ಉಳಿಸ್ಬೋದು. ಹಾಗೆ ನಾನು ಕೂಡ ಅಂದ್ಕೊತಿದ್ದೆ ಒಂದು ಮಷಿನ್ ತೊಗೋಬೇಕು ಅಂತ. ಅಂದರೆ ಮೊದಲಿಗೆ ನಾನು ತೊಗೋಬೇಕಾದ್ರೆ ತೊಗೋಬೇಕು ಅಂದ್ಕೊಂಡಾಗೆಲ್ಲ ನಂಗೆ ಹೊಲಿಗೆ ಮಷಿನ್ನ ತೊಳೆಯೋಕ್ಕೂ ಬರ್ತಿರಲಿಲ್ಲ. ಹಾಗಾಗಿ ಊರಿಗೆ ಹೋದಾಗ ಒಂದು ಇಪ್ಪತ್ತು ದಿನ ಅಷ್ಟೇ ಒಬ್ಬರು ಹೊಲಿಗೆ ಕಲಿಸೋರ ಹತ್ರ ಹೋಗಿದ್ದೆ. ಅವ್ರ ಹತ್ರ ಒಂದು ಸ್ವಲ್ಪ ಬೇಸಿಕ್ ನಾಲೆಜ್ ನಮಗೆ ಗೊತ್ತಿದ್ದರೆ ಸಾಕು. ನಾವು ಇವಾಗೆಲ್ಲ ಫೋನಲ್ಲಿ ಯೂಟ್ಯೂಬ್ನಲ್ಲಿ ತುಂಬ ವೀಡಿಯೋಗಳು ಬರ್ತವೆ, ಈ ಹೊಲಿಗೆ ಕಲಿಯೋದಾಗಲಿ, ಕಟ್ಟಿಂಗು ಮಷಿನ್ ಕಟ್ಟಿಂಗ್ ಮಾಡೋದು, ಮತ್ತು ಯಾವ ರೀತಿ ನಾವು ಈ ಬ್ಲೌಸ್ ಹೊಲಿಬೇಕು, ಈ ರೀತಿ ಎಲ್ಲದೂ ಬರುತ್ತೆ. ಅದನ್ನು ನಾವು ನೋಡಿ ಕಲ್ತ್ಕೊಬೋದು. ಬಟ್ ಮನೇಲಿ ಮಿಷನ್ ಇರಬೇಕು, ಮಿಷನ್ ಇದ್ದರೆ ಮಾತ್ರ ನಾವು ಯಾವುದನ್ನಾದರೂ ಕಲಿಬೋದು ಅಥವಾ ನೋಡಿ ತಿಳ್ಕೊಬೋದು. ಬಟ್ ಮಷಿನ್ ಅಂತ ಮನೇಲಿ ಇದ್ಬಿಟ್ರೆ ತುಂಬಾ ಹೆಲ್ಪ್ ಆಗುತ್ತೆ ಖಂಡಿತ. ಯಾರೇ ಆಗಲಿ ಅಥವಾ ಎಷ್ಟೇ ನಮಗೆ ಹೊಲಿಗೆ ಹೊಲಿಯೋಕೆ ಬರ್ತಿದ್ರೆ ಸಾಕು, ಬೇರೆ ಏನೂ ಮಾಡೋದು ಬೇಕಾಗಿಲ್ಲ ಅಂದರೂ ಕೂಡ ಜಸ್ಟ್ ನಾವು ಈ ಹೊಲಿಗೆ ಹಾಕೋದನ್ನು ಸರಿಯಾಗಿ ಕಲ್ತ್ಕೊಂಬಿಟ್ರೆ ಬ್ಲೌಸ್ ಹೊಲಿಯೋಕ್ಕೂ ಬರಲ್ಲ ಮತ್ತು ಏನಕ್ಕೆ ಬರಲ್ಲ ಅಂದ್ರೂ ಕೂಡ ನಮ್ಮ ಮನೆಗೋಸ್ಕರ, ನಮ್ಮ ಪರ್ಸ್ನಲ್ ಯೂಸಿಗೋಸ್ಕರ ತುಂಬಾ ಹೆಲ್ಪ್ ಆಗುತ್ತೆ. ನಾನು ಕೂಡ ರೀಸೆಂಟಾಗಿ ಸ್ವಲ್ಪ ಹೊಲಿಗೆ ಕಲ್ತೀನಿ ಅಂತಂದ್ನಲ್ಲ ಊರಲ್ಲಿ, ಹಾಗಾಗಿ ಅದ್ರ ಬೇಸಿಕ್ ನಾಲೆಜ್ ಮೇಲೇ ಯೂಟ್ಯೂಬೆಲ್ಲ ವೀಡಿಯೋ ನೋಡಿಕೊಂಡು ಇತ್ತೀಚೆಗಷ್ಟೇ ಬ್ಲೌಸನ್ನು ಹೊಲಿಯೋದು ಕಲಿತಾ ಇದ್ದೀನಿ. ಹಾಗೆ ಫಸ್ಟ್ ಟೈಮ್ ನಾವು ಕಲಿಬೇಕಂದ್ರೆ ನಮ್ಮ ಬ್ಲೌಸನ್ನು ನಾವು ಹೊಲ್ಕೋಬೇಕಂದ್ರೆ ಆಗೋದಿಲ್ಲ. ಹಾಗಾಗಿ ಬೇರೆಯವ್ರ ಬ್ಲೌಸನ್ನು ಹೊಲಿದು ಅವ್ರಿಗೆ ಸರಿ ಆಗುತ್ತೋ ಇಲ್ಲೋ ಅಂತ ನೋಡಿ ಚೆಕ್ ಮಾಡಿಕೊಂಡು ನಾವು ಹೊಲಿಬೇಕು. ಅಂದಾಗ ಮಾತ್ರ ಒಂದು ಸರಿ ಕೆಡಿಸುತ್ತೆ, ಕೆಟ್ಟ ಮೇಲೆ ನಮಗೆ ಗೊತ್ತಾಗೋದು. ಹಾಗಾಗಿ ಇವಾಗ ನಾನು ಕೂಡ ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಖಂಡಿತ ಯಾರಾದರೂ ಹೊಲಿಗೆ ಮಿಷಿನ್ ತೊಗೋಬೇಕಂದ್ರೆ ಮಸ್ಟ್ ಆ್ಯಂಡ್ ಶುಡ್ಡಾಗಿ ತೊಗೊಳ್ಳಿ, ತುಂಬಾ ಹೆಲ್ಪ್ ಆಗುತ್ತೆ ಮನೆಗೆ ಮಾತ್ರ. ಮನೇಲಿ ಹೆಣ್ಮಕ್ಳು ಯಾರಾದರೂ ಇದ್ದರೆ, ಸಣ್ಣ ಪುಟ್ಟ ಮಕ್ಕಳು ಇದ್ದರೆ ಅವರಿಗೆಲ್ಲ ಏನಾದರೂ ಹೊಲಿಯೋದಕ್ಕೆ ಆಗಲಿ ಅದಕ್ಕೆಲ್ಲದಕ್ಕೂ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ನಾನು ಇಲ್ಲಿ ಈವ್ನಿಂಗ್ ಸ್ನ್ಯಾಕ್ಸ್ಗೂ ಒಂಥರ ಅವಲಕ್ಕಿ ಚಕ್ಲಿನ ಮಾಡ್ತಾಯಿದ್ದೀನಿ. ಅವಲಕ್ಕಿ ಚಕ್ಲಿನ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಅರ್ಧ ಕಪ್ ಆಗುವಷ್ಟು ನಾನು ಮೀಡಿಯಮ್ ಸೈಜ್ ಅವಲಕ್ಕಿನ ತೊಗೊಂಡಿದ್ದೀನಿ. ಕಾಲು ಕಪ್ ಆಗುವಷ್ಟು ಪುಟಾಣಿ ತೊಗೊಂಡು ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಇದೊಂದು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಟ್ಟು ಆಮೇಲೆ ಮಿಕ್ಸಿಗೆ ಗ್ರೈಂಡ್ ಮಾಡ್ಕೊತೀನಿ. ಅವಲಕ್ಕಿ ಇನ್ನೂ ದಪ್ಪಾಗಿ ದಪ್ಪ ಇರೋ ಅವಲಕ್ಕಿನ ತೊಗೋಬೋದು ಅಥವಾ ತೆಳು ಅವಲಕ್ಕಿನ ತೊಗೋಬೋದು, ಯಾವ ಅವಲಕ್ಕಿ ಆದರೂ ನಡೆಯುತ್ತೆ. ಚಕ್ಲಿ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಮಿಕ್ಸಿ ಮಾಡ್ಕೊಂಡಿರೋಂಥ ಹಿಟ್ಟನ್ನು ನಾನಿಲ್ಲಿ ಸಾನಿಸ್ಕೊತಾ ಇದ್ದೀನಿ. ಮತ್ತು ಜರಡಿ ಮಾಡ್ಕೊಳ್ಳುವಾಗ ಬ ಸಪ್ರೇಟಾಗಿ ಒಂದು ಸ್ವಲ್ಪ ಈ ತರಿ ತರಿಗೆ ರವೆ ರವೆ ಥರ ಬರುತ್ತೆ, ಅದನ್ನು ಸಪ್ರೇಟಾಗಿ ಇಟ್ಕೊಂಡು ಹಿಟ್ಟು ಮಾತ್ರ ನಾನು ಇವಾಗ ತೊಗೋತಾ ಇದ್ದೀನಿ. ಇದಕ್ಕೆ ನಾನೀಗ ಅರ್ಧ ಕಪ್ಪು ಅವಲಕ್ಕಿಗೆ ಅರ್ಧ ಕಾಲು ಕಪ್ಪು ಪುಟಾಣಿಗೆ ಒಂದು ಕಪ್ ಆಗುವಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಮನೆಯಲ್ಲಿ ಮಾಡಿದಾದ್ರೂ ನಡೆಯುತ್ತೆ ಅಥವಾ ಅಂಗಡಿಯಲ್ಲಿ ತೊಗೊಂಡು ನಾವು ಮಾಡ್ಕೋಬೋದು, ಅದು ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಇವಾಗ ಇದಕ್ಕೆ ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ, ಹಾಗೆ ಒಂದು ಸ್ವಲ್ಪ ಅಜ್ವಾನ, ಹಾಗೆ ಒಂದು ಸ್ವಲ್ಪ ಇಂಗು. ನೀವು ಸ್ವಲ್ಪ ಖಾರದ ಪೌಡ್ರನ್ನ ಸೇರಿಸ್ಕೋಬೋದು ಅಥವಾ ಕಾಳು ಮೆಣಸನ್ನು ಕೂಡ ಪುಟ್ಟಿ ಪುಡಿ ಮಾಡಿ ಸೇರಿಸ್ಕೋಬೋದು. ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಇಷ್ಟನ್ನು ಹಾಕಿ ಒಂದು ಸರಿ ಡ್ರೈ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ನಾವು ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಸೇರಿಸ್ಕೋಬೇಕಾಗತ್ತೆ. ಎಣ್ಣೆ ಅಥವಾ ತುಪ್ಪ ನೀವು ಯಾವ್ದು ಬೇಕಾದರೂ ಸೇರಿಸ್ಕೋಬೋದು. ನಾನಿಲ್ಲಿ ಎಣ್ಣೆ ಜೊತೆಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊಂಡು ಚೆನ್ನಾಗಿ ಕಾಯಿಸ್ಕೊಂಡು ಕಂಪ್ಲೀಟಾಗಿ ನಾವು ಹಿಟ್ಟಲ್ಲಿ ಎಣ್ಣೆನ ಹಾಕಿದಾಗ ನೊರೆ ಥರ ಬರಬೇಕು, ಅಲ್ಲಿವರೆಗೂ ಎಣ್ಣೆ ಕಾದಿರಬೇಕು. ಇವಾಗ ಬಿಸಿ ಎಣ್ಣೆಗೆ ನಾವು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ತಾ ಹಾಕ್ತಾಯಿದ್ದೀನಿ. ಈ ಟೈಮಲ್ಲಿ ಹಾಕೋದ್ರಿಂದ ಅದ್ರ ಜೊತೆಗೆ ಚೆನ್ನಾಗಿ ಕರಗುತ್ತೆ ಅನ್ನೋದಕ್ಕೋಸ್ಕರ ಹಾಕಿ ಇವಾಗ ಎಣ್ಣೆ ಜೊತೆಗೆ ಹಿಟ್ಟನ್ನು ಮಿಕ್ಸ್ ಹಿಟ್ಟನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಎಣ್ಣೆನ ಸ್ವಲ್ಪ ನಾವು ನೋಡ್ಕೊಂಡು ಹಾಕೋಬೇಕು, ಯಾಕಂದರೆ ಕೈಯಿಂದ ಮಿಕ್ಸ್ ಮಾಡಿದಾಗ ಸ್ವಲ್ಪ ಬಿಸಿ ಇರುತ್ತೆ, ಇವಾಗ ಗೊತ್ತಾಗಲ್ಲ. ಬಟ್ ಕೈಯಿಂದ ನಾವು ಮಿಕ್ಸ್ ಮಾಡಿದಾಗ ಎಣ್ಣೆ ಹಿಟ್ಟು ಕೈಯಲ್ಲಿ ಉಂಡೆ ಥರ ಬೇಕು. ಅಲ್ಲಿವರೆಗೂ ಆದರೆ ಕರೆಕ್ಟಾಗಿರುವಂಥ ಹಿಟ್ಟನ್ನು ನಾವು ರೆಡಿ ಮಾಡ್ಕೋಬೋದು. ಆಮೇಲೆ ಚಕ್ಲಿ ಕೂಡ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ, ಹಾಗೆ ತುಂಬ ಪಳ್ಳಾಗಿ ಬರುತ್ತೆ. ಈ ರೀತಿ ನಾವು ಒಂದ್ಸಲ ಉಂಡೆನ ಕಟ್ಟಿ ನೋಡಬೇಕು. ಈ ರೀತಿ ಕರೆಕ್ಟಾಗಿ ನಮ್ಮ ಕೈಯಲ್ಲಿ ಉಂಡೆ ಕೂತ್ಕೋಬೇಕು. ಇವಾಗ ಇದಕ್ಕೆ ನಾನು ಬಿಸಿ ನೀರು ಹಾಕಿ ಕಲಿಸ್ಕೊತಾ ಇದ್ದೀನಿ. ಆದಷ್ಟು ಸ್ವಲ್ಪ ಬಿಸಿ ನೀರನ್ನೇ ಹಾಕೋಬೇಕು. ತಣ್ಣೀರು ಹಾಕಿದ್ರೆ ಹಿಟ್ಟು ಚೆನ್ನಾಗಿ ಮತ್ತು ಸ್ವಲ್ಪ ಜಿಗಿಯಾಗೆಲ್ಲ ಬರೋದಿಲ್ಲ, ಹಾಗಾಗಿ ತಣ್ಣೀರು ಹಾಕಬಾರ್ದು. ಬಿಸಿ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಹಿಟ್ಟನ್ನು ನಾದ್ಕೊಂಡಿದ್ದೀನಿ. ಹಿಟ್ಟನ್ನು ತುಂಬ ಸಾಫ್ಟಾಗೂ ನಾದ್ಕೋಬಾರ್ದು ಅಥವಾ ತುಂಬ ತೆಳುವಾಗಿ ಕೂಡ ಮಾಡ್ಕೋಬೋದು. ಕರೆಕ್ಟಾಗಿರೋ ಕನ್ಸಿಸ್ಟೆನ್ಸಿಲಿ ನಾದ್ಕೋಬೇಕು. ಸ್ವಲ್ಪ ಕೈಯಲ್ಲಿ ಮುಟ್ಟಿದಾಗ ಒಂದು ಸ್ವಲ್ಪ ಮೆತ್ತಗಿರಬೇಕು, ಅಷ್ಟಾದರೆ ನಮಗೆ ಹಿಟ್ಟು ಸರಿಯಾಗಿ ಬಂದಿದೆ ಅಂತ ಅರ್ಥ. ಇವಾಗ ನಾನು ಚಕ್ಲಿ ಹುರುಳಿಗೆ ಸಿಲಿಂಡರ್ ಆಕಾರದಲ್ಲಿ ರೆಡಿ ಮಾಡಿಕೊಂಡು ಸ್ವಲ್ಪ ಅದಕ್ಕೆ ಎಣ್ಣೆನ ಸವರ್ಕೊತಾ ಇದ್ದೀನಿ. ಈ ಬೆಣ್ಣೆ ಮುರುಕು ಎಲ್ಲ ಮಾಡಬೇಕು ಅಂದರೆ ನಾವು ಡೈರೆಕ್ಟಾಗಿ ಕಾದ ಎಣ್ಣೆ ಮೇಲೆ ಈ ಚಕ್ಲಿ ಹುರಳನ್ನು ನಾವು ತಿರುಗಿಸ್ಕೊಂಡ್ಬಿಟ್ಟು ಚ ಬೆಣ್ಣೆ ಮುರುಕನ್ನು ಮಾಡ್ಕೋತೀವಿ. ಆದರೆ ಈ ಚಕ್ಲಿನ ಮಾಡ್ಕೋಬೇಕಾದ್ರೆ ಡೈರೆಕ್ಟಾಗಿ ಚಕ್ಲಿನ ಮಾಡಿ ಎಣ್ಣೆಲಿ ಹಾಕುವಾಗ ಒಂದೊಂದು ಸರಿ ಎಣ್ಣೆ ಸಿಡಿಯುತ್ತೆ ಅನ್ನೋ ಭಯ ಇರುತ್ತೆ. ಹಾಗಾಗಿ ನಾನು ಯಾವಾಗಲೂ ಈ ಟ್ರಿಕ್ಸನ್ನು ಬಳಸ್ತೀನಿ ಚಕ್ಲಿನ ಮಾಡಬೇಕಾದ್ರೆ. ಸಣ್ಣ ಪ್ಲೇಟ್ ಇರುತ್ತೆ ಅಥವಾ ಈ ರೀತಿ ಸ್ಪೂನ್ಗಳೆಲ್ಲ ಇರುತ್ತೆ, ಅದ್ರ ಮೇಲೆ ನಾನು ಚಕ್ಲಿನ ಹಾಕ್ಕೊಂಡು ಅದಾದಮೇಲೆ ಎಣ್ಣೆಲಿ ಹಾಕೋತೀನಿ. ಆ ರೀತಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಕೈಗೆ ಎಣ್ಣೆ ಕೂಡ ತಾಕೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಚಕ್ಲಿ ಶೇಪ್ ಅನ್ನೋದು. ಹಾಗಾಗಿ ನಾನು ಇದನ್ನು ಯಾವಾಗಲೂ ಫಾಲೋ ಮಾಡ್ತೀನಿ. ನೋಡಿ, ಈ ರೀತಿ ಎಣ್ಣೆಲೆ ಆರಾಮಾಗಿ ನಾವು ಇದನ್ನು ಬಿಡ್ಬೋದು, ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಹಾಗೆ ಶೇಪ್ ಕೂಡ ಹಾಳಾಗೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಚಕ್ಲಿ ಅನ್ನೋದು. ಹಾಗೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಹಿಟ್ಟು ಉಳ್ಕೊಂಡಿರುತ್ತೆ ನೋಡಿ ಚಕ್ಲಿ ಆದಮೇಲೆ, ಆ ಹಿಟ್ಟನ್ನು ನಾನು ವೇಸ್ಟ್ ಮಾಡದೆ ಇದೇ ರೀತಿ ಕೋಡ್ಬಳೆನ ಮಾಡ್ಕೋತಾ ಇದ್ದೀನಿ. ಸ ಪುಟ್ಟ ಪುಟ್ಟ ಕೋಡ್ಬಳೆ ಮಾಡ್ಕೋಬೋದು, ಯಾಕಂದರೆ ಲಾಸ್ಟಲ್ಲಿ ಜಾಸ್ತಿ ಹಿಟ್ಟು ಉಳಿದಿರೋದಿಲ್ಲ ನೋಡಿ, ಸ್ವಲ್ಪ ಕಡಿಮೆನೇ ಉಳಿದಿರುತ್ತೆ. ಅದನ್ನು ನಾನು ಇವತ್ತು ಕೋಡ್ಬಳೆ ಮಾಡ್ಕೋತಿದ್ದೀನಿ. ಹಾಗೆ ಚಕ್ಲಿ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು.
ಪುಟಾಣಿ ಮತ್ತು ಅವಲಕ್ಕಿನ ಹಾಕಿ ಮಾಡಿಕೊಂಡ್ರೆ ಚಕ್ಲಿ ಮಾತ್ರ ತುಂಬಾ ಪಳ್ಳಾಗಿ ಬರುತ್ತೆ. ಖಂಡಿತ ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಗೆ ಇವತ್ತಿನ ವೀಡಿಯೋ ಒಂದು ಸ್ವಲ್ಪನಾದರೂ ಇಷ್ಟ ಅನಿಸಿದರೆ, ಹಾಗೆ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಈವ್ನಿಂಗ್ ಸ್ನ್ಯಾಕ್ಸ್ನ ಚಕ್ಲಿ ಕೂಡ ರೆಡಿ ಆಯಿತು. ಇವಾಗ ಒಂದು ಸ್ವಲ್ಪ ಟೀ ಕೂಡ ಮಾಡ್ಕೊಂಡಿದ್ದೆ. ಇದಾಗಿತ್ತು ಇವತ್ತಿನ video. Thank you for watching.